ಬಾಗಲಕೋಟೆ ಜಿಲ್ಲೆಯ ಶೂರ್ಪಾಲಿ ಗ್ರಾಮದಲ್ಲಿ ಯಶಸ್ವಿಯಾಗಿ ಜರುಗಿದ ಕಾನೂನು ಅರಿವು ನೆರವು ಕಾರ್ಯಕ್ರಮ ಆಗಸ್ಟ್ ಇಪ್ಪತ್ತೊಂದರ ಮಧ್ಯಾಹ್ನ ಒಂದು ಗಂಟೆ ಸಂದರ್ಭ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಶೂರ್ಪಾಲಿ ಗ್ರಾಮದ ಗಿರಿಮಲ್ಲೇಶ್ವರ ದೇವಸ್ಥಾನದಲ್ಲಿ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಬಾಗಲಕೋಟೆ ಮತ್ತು ತಾಲೂಕಾ ಕಾನೂನು ಸೇವಾ ಸಮಿತಿ ಜಮಖಂಡಿ, ನ್ಯಾಯವಾದಿಗಳ ಸಂಘ ಜಮಖಂಡಿ ಮತ್ತು ಗ್ರಾಮ ಪಂಚಾಯತ್ ಶೂರ್ಪಾಲಿ, ಪೊಲೀಸ್ ಇಲಾಖೆ ಸೇರಿ ವಿವಿಧ ಇಲಾಖೆಗಳ ಆಶ್ರಯದಲ್ಲಿ ಗುರುವಾರ ಖಾಯಂ ಜನತಾ ನ್ಯಾಯಾಲಯದ ಕುರಿತ ಜಾಗೃತಿ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ಪರಮಪೂಜ್ಯ ಶರಣಾನಂದ ಮಹಾಸ್ವಾಮಿಗಳು ಮತ್ತು ಪ್ರಧಾನ ಹಿರಿಯ ದಿವಾನಿ ನ್ಯಾಯಾಧೀಶ ಹಾಗೂ ತಾಲೂಕಾ ಕಾನೂನು ಸೇವಾ ಸಮಿತಿ ಅಧ್ಯಕ್ಷ ರಾಜಶೇಖರ್ ಹರಸೂರ್, ಪ್ರಧಾನ ಹಿರಿಯ ದಿವಾನಿ ನ್ಯಾಯಾಧೀಶ ಹಾಗೂ ತಾಲೂಕಾ ಕಾನೂನು ಸೇವಾ ಸಮಿತಿ ಸದಸ್ಯ ಹಾಗೂ ಕಾರ್ಯದರ್ಶಿ ಅರ್ಷದ್ ಅನ್ಸಾರಿ, ಅಧ್ಯಕ್ಷತೆ ವಹಿಸಿದ ರಮೇಶ್ ಕನಬೂರ್, ವಕೀಲರ ಸಂಘದ ಉಪಾಧ್ಯಕ್ಷ ಎಸ್ ಪಿ ಕಾಳೆ ಅವರು ಸೇರಿದಂತೆ ವೇದಿಕೆ ಮೇಲಿನ ಗಣ್ಯರು ಸಸಿಗೆ ನೀರುಣಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಸ್ವಾಗತ ನಿರೂಪಣೆ ವಂದನಾರ್ಪಣೆಯನ್ನ ಶೂರ್ಪಾಲಿ ಸರ್ಕಾರಿ ಶಾಲೆಯ ಶಿಕ್ಷಕ ಚನ್ನಗಿರಿ ಹೊಸೂರ್ ನೆರವೇರಿಸಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರಾದ ಈಶ್ವರ ಕಲ್ಲೋಳಿ, ಗಿರಿಮಲ್ಲ ಜಮಖಂಡಿ, ಕಲ್ಲಪ್ಪ ಬಳೋಲ್, ಸಿದ್ದು ಪಾಟೀಲ್, ಬಾವುಸಾಬ್ ನಾವಿ, ಸಾವಳಗಿ ಕಂದಾಯ ನಿರೀಕ್ಷಕ ಪಿಎನ್ ಪವಾರ್ ಸೇರಿದಂತೆ ರೈತರು ಹಾಗೂ ಸಾವಳಗಿ ಪೊಲೀಸ್ ಅಧಿಕಾರಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಲೋಕ ಅದಾಲತನ್ನ ನಾವು ನಡೆಸ್ತಿದ್ದೇವೆ. ಸೊ ಯಾರಿಗಾದ್ರೂ ನೋಟಿಸ್, ಲೋಕ ಅದಾಲತ್ ನೋಟಿಸ್ ಅಂತ, ಲೋಕ ಅದಾಲತ್ ಸಮನ್ಸ್ ಅಂತ ಏನಾದ್ರು ಬಂದ್ರೆ, ನೀವು ನಿಮ್ಮೆಲ್ಲರಲ್ಲಿ ಮನವಿ ಏನಂತಂದ್ರೆ, ಅದನ್ನ ಫಸ್ಟೇ ಬಂದು ಅಲ್ಲಿ ಒಂದ್ಸಲ ಪ್ರಯತ್ನ ಮಾಡಿ. ಎದುರುಗಾಲದಲ್ಲಿ ಹೋಗಿ ಕೂತ್ಕೊಂಡು ಒಂದ್ಸಲ ಒಂದ್ಸಲ ಆ ಒಂದು ವ್ಯಾಜ್ಯವನ್ನು ವಿಲೇವಾರಿ ಮಾಡ್ಕೊಳ್ಳಿಕ್ಕೆ ಒಂದು ಪ್ರಯತ್ನವನ್ನು ಮಾಡಿ. ಇದರಲ್ಲಿ ಹೆದರುವ ಹೆದರುವ ಅವಶ್ಯಕತೆ ಇಲ್ಲ. ಬಂದ್ರು ಬರದೇ ಇದ್ರು ಏನು ಬೇಕಾಗಿಲ್ಲ. ಬಂದು ಒಂದ್ಸಲ ಪ್ರಯತ್ನ ಮಾಡೋದ್ರಲ್ಲಿ ಏನು ಬೇಕಾಗಿಲ್ಲ ಅಂತ ಹೇಳ್ತಾ, ಮುಂದಿನ ತಾರೀಕು ಹದಿಮೂರನೇ ಮುಂದಿನ ತಿಂಗಳು ಹದಿಮೂರನೇ ತಾರೀಕಿನಂದು ಲೋಕ ಅದಾಲತ್ ನಡೀತದೆ. ಸೊ ಎಲ್ಲರೂ ಬಂದು ಇನ್ ಕೇಸ್ ನೋಟಿಸ್ ಏನಾದ್ರು ಬಂದಿದ್ರೆ ಪಾಲ್ಗೊಂಡು ನೀವು ಲೋಕ ಅದಾಲತ್ನಲ್ಲಿ ಭಾಗಿಯಾಗಿ ಅಂತ ಹೇಳ್ತಾ.
ನೀವು ಉಚಿತ ಕಾನೂನಿನ ನೆರವನ್ನು ಪಡೆದುಕೊಳ್ಬಹುದು. ಉಚಿತ ಕಾನೂನಿನ ನೆರವು ಏನು ಅಂತಂದ್ರೆ, ನೀವು ಈಗ ನಿಮ್ಮ ಹಕ್ಕು ಚ್ಯುತಿಯಾಗಿದೆ, ನಿಮ್ಮ ನಿಮ್ಮ ಹಕ್ಕಿನ ಪ್ರಕಾರ ನಿಮ್ಗೆ ಒಂದು ಏನೋ ಸಿಗ್ಬೇಕಾಗಿದೆ, ಅದು ಸಿಗ್ತಾ ಇಲ್ಲ, ಅದು ನ್ಯಾಯಾಲಯಕ್ಕೆ ಹೋಗಿ ಪಡ್ಕೋಬೇಕು ಅನ್ನೋ ಪ್ರಶ್ನೆ ಬಂದಾಗ ನೀವು ನ್ಯಾಯಾಲಯಕ್ಕೆ ಹೋಗಿ ಒಬ್ಬ ಲಾಯರ್ನ ಅಪಾಯಿಂಟ್ ಮಾಡಿ ಅವರಿಂದ ನೀವು ಅರ್ಜಿ ಹಾಕಿಸಿ ದಾವೆ ಹಾಕಿಸಿ ತಗೊಳ್ಳಿಕ್ಕೆ ನಿಮ್ಗೆ ಬಹಳ ಕಷ್ಟ ಸಾಧ್ಯ ಆಗ್ತಿತ್ತು ಅಂತಂದ್ರೆ, ನಮ್ಮಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿ ಅಂತಿದೆ. ಅಲ್ಲಿ ನೀವು ಬಂದ್ರೆ ಒಂದು ಸಿಂಪಲ್ ಒಂದು ಅರ್ಜಿ ಇರುತ್ತೆ. ಅರ್ಜಿ ಫಿಲ್ಅಪ್ ಮಾಡಿ ಕೊಟ್ಟರೆ ನಿಮಗೆ ಉಚಿತವಾಗಿ ನಾವು ಒಬ್ಬ ವಕೀಲರನ್ನ ನೇಮಕ ಮಾಡಿ ಕೊಡ್ತೀವಿ. ಅವರು ವಕೀಲರು ನಿಮ್ಮ ಉಚಿತವಾಗಿ ನಿಮ್ಮ ಕೇಸನ್ನ ನಡೆಸ್ತಾರೆ. ಅದಕ್ಕೆ ಅವರಿಗೆ ಬೇಕಾದಂತಹ ಏನು ಸಂಭಾವನೆ ಇದೆ ಅದು ಸರ್ಕಾರದಿಂದ ಪಾವತಿ ಆಗ್ತದೆ. ಇದು ಕಾನೂನಿನ ನೆರವು. ಬಹಳ ಸಿಂಪಲ್ ಆಗಿ ನಿಮ್ಗೆ ತಿಳಿಯೋ ಭಾಷೆನಲ್ಲಿ ನಾನು ಹೇಳ್ತಾ ಇದ್ದೀನಿ. ಇನ್ನು ಮೂರನೇದು, ನಾವು ಬಂದಿರತಕ್ಕಂಥ ಮುಖ್ಯ ಉದ್ದೇಶ ಅಂತಂದ್ರೆ, ಈಗಾಗಲೇ ನ್ಯಾಯಾಲಯಗಳಲ್ಲಿ ಬಾಕಿ ಇರುವಂತಹ ಪ್ರಕರಣಗಳೇನಿದೆ ಅಂತಹವುಗಳನ್ನ ರಾಜಿ ಸಂಧಾನದ ಮೂಲಕ, ರಾಜಿ ಮೂಲಕ, ಸಂಧಾನದ ಮೂಲಕ, ಮತ್ತೆ ಮೀಡಿಯೇಷನ್ ಮಧ್ಯಸ್ಥಿಕೆ ಮೂಲಕ, ಒಬ್ಬ ಮಧ್ಯಸ್ಥಿಕಾರರು ಇರ್ತಾರೆ, ಆ, ಮಧ್ಯಸ್ಥಗಾರರು ನಿಮ್ಮ ಉಭಯ ಉಭಯ ಪಕ್ಷಗಾರರನ್ನ ಕರೆಸಿಬಿಟ್ಟು ಕೂರಿಸಿ, ನಿಮ್ಮ ಪ್ರಾಬ್ಲಮ್ ಏನು, ನಿಮ್ಮ ಸಮಸ್ಯೆ ಏನು, ಇದನ್ನ ಏನು ನಾವು ಮಾಡಿದ್ರೆ ಒಂದು ಸರಿ ರೂಪಿಸಬಹುದು ಅಥವಾ ಸರಿ ಮಾಡಬಹುದು ಅಂತ ಹೇಳಿ ಅವ್ರ ಬಾಯಿಂದಲೇ ಅದನ್ನ ಕೇಳ್ಕೊಂಡು, ಅಲ್ಲಿ ಏನಾಗಿರ್ತದೆ, ಅಣ್ಣ ತಮ್ಮರ ಅಣ್ಣ ತಮ್ಮಂದಿರ ಮಧ್ಯೆ ಒಂದು ಡಿಫರೆನ್ಸ್ ಆಫ್ ಒಪಿನಿಯನ್ ಇರುತ್ತೆ. ಅವ್ರ ಮುಖ ಇವ್ರು ನೋಡಿರಲ್ಲ, ಇವ್ರ ಮುಖ ಅವ್ರು ನೋಡಿರಲ್ಲ. ಆ ತರದ ಸಂಬಂಧ ಇದ್ದಾಗ ಇದೊಂದು ಒಳ್ಳೆ ವೇದಿಕೆ. ಅವರನ್ನ ಕೂರಿಸ್ಬಿಟ್ಟು ಇಬ್ರು ಒಂದು ಸಿಂಗಲ್ ಸೆಷನ್ ಮಾಡ್ತಾರೆ, ಇಬ್ರು ಪ್ರತ್ಯೇಕವಾಗಿಯೂ ಅವರನ್ನು ವಿಚಾರಿಸ್ತಾರೆ, ಮತ್ತೆ ಜಾಯಿಂಟ್ ಸೆಷನ್ ಮಾಡ್ತಾರೆ. ಇಬ್ಬರನ್ನು ಕೂರಿಸ್ಬಿಟ್ಟು ಕೇಳ್ತಾರೆ. ಕೇಳಿ ಅದಕ್ಕೊಂದು ಶಾಶ್ವತವಾದಂತಹ ಪರಿಹಾರವನ್ನು ಪಕ್ಷಗಾರರಿಂದಲೇ ಅದನ್ನ ತೆಗೆದುಕೊಳ್ಳುವಂತ ಒಂದು ವೇದಿಕೆ ಇದು ಮಧ್ಯಸ್ಥಿಕೆ. ಆದ್ದರಿಂದ ಈಗ ನಮ್ಮ ನ್ಯಾಯಾಲಯಗಳಲ್ಲಿ ತೊಂಬತ್ತು ದಿನಗಳ ಮಧ್ಯಸ್ಥಿಕೆ ಅಭಿಯಾನ ಅಂತ ಮಾಡಿದ್ದಾರೆ. ಮಾನ್ಯ ಆ, ಸರ್ವೋಚ್ಚ ನ್ಯಾಯಾಲಯದ ಆದೇಶದನ್ವಯ ಅದನ್ನ ತೊಂಬತ್ತು ದಿವಸಗಳ ಒಂದು ಪ್ರಕ್ರಿಯೆ ಇದೆ. ಯಾರಾದರೂ ಮಧ್ಯಸ್ಥಿಕೆ ಮೂಲಕ ಅದನ್ನ ರಾಜಿ ಮಾಡಿಕೊಳ್ಳುವಂತ ಮನಸ್ಸಿದ್ರೆ, ರಾಜಿ ಮಾಡಿಕೊಳ್ಳುವಂಥದ್ದಿದ್ರೆ ಅದನ್ನ ರಾಜಿ ಮಾಡಿ ಅವರಿಗೆ ಒಂದು ಶಾಶ್ವತವಾದಂತಹ ಪರಿಹಾರವನ್ನು ಕೊಡುವಂತ ಕೆಲಸವನ್ನು ನ್ಯಾಯಾಲಯಗಳು ಮಾಡ್ತಾ ಇದ್ದಾರೆ. ಈ ಒಂದು ವಿಷಯಗಳ ಬಗ್ಗೆ ಜನಸಾಮಾನ್ಯರಿಗೆ ಇದು ಮಾಹಿತಿ ಇರೋದಿಲ್ಲ. ಈ ತರದ ಸಮಾರಂಭಗಳನ್ನ ಏರ್ಪಡಿಸಿ ತಮಗೆ ಮಾಹಿತಿ ಕೊಡುವಂತ ಮುಖ್ಯ ಉದ್ದೇಶ. ಇನ್ನು ಇನ್ನೊಂದು ಲೋಕ ಅದಾಲತ್ ಅಂತ ಹೇಳಿದೆ ನಾನು. ಲೋಕ ಅದಾಲತ್ ಅಂತಂದ್ರೆ, ಈ ಈಗಾಗಲೇ ನಮ್ಮ ನ್ಯಾಯಾಲಯದಲ್ಲಿ ಬಾಕಿ ಇರುವಂತಹ ಪ್ರಕರಣಗಳಲ್ಲಿ ಪಕ್ಷಿಗಾರರು ರಾಜಿ ಮಾಡಿಕೊಂಡು ಅದಕ್ಕೊಂದು ಶಾಶ್ವತ ಪರಿಹಾರ ಕಂಡುಕೊಳ್ಬೇಕು ಅಂತಂದ್ರೆ, ಅದೊಂದು ರಾಜಿ ಅರ್ಜಿ ಹಾಕಿ ಅವರಿಗೆ ಶಾಶ್ವತವಾದಂತಹ ಪರಿಹಾರ ಕೊಟ್ಟು ಆರಾಮಾಗಿ ಅವರು ಜೀವನ ಮಾಡಬಹುದು. ಆದ್ದರಿಂದ ಈ ನಾವು ಪ್ರತಿ ಎ- ಎರಡು ತಿಂಗಳಿಗೊಮ್ಮೆ ಆ, ಎರಡನೇ ಶನಿವಾರದಂದು ಈ ನಾವು ಲೋಕ ಅದಾಲತ್ ನಡೆಸ್ತೇವೆ. ಆ ಲೋಕ ಅದಾಲತ್ತಲ್ಲಿ ತಮ್ಮ ಪ್ರಕರಣಗಳನ್ನ ತಾವು ಇಷ್ಟಪಟ್ಟಲ್ಲಿ, ತಾವು ಅದಕ್ಕೆ ವಿಲ್ಲಿಂಗ್ನೆಸ್ ಇದ್ರೆ ಅದನ್ನು ಅಲ್ಲಿಗೆ ರೆಫರ್ ಮಾಡಿ ಅದನ್ನ ಕ್ಲೋಸ್ ಮಾಡುವಂತ ಕೆಲಸವನ್ನ ನ್ಯಾಯಾಲಯಗಳು ಮಾಡ್ತಾರೆ.
ನಮ್ಗೆ ಗೊತ್ತಾಗ್ತದೆ. ಬೇಗ ಏಳಬೇಕು, ಸ್ನಾನ ಮಾಡಬೇಕು, ಮನೆಯೊಳಗಿರ್ತಕ್ಕಂಥ ಒಂದಿಷ್ಟು ಕೆಲಸಗಳನ್ನು ಮಾಡಬೇಕಂತ ಹೆಂಗಿದೇನೋ ಹಂಗೆ ದೇಶ ಅನ್ನೋದೇ ಒಂದು ಮನೆ. ಆ ದೇಶವನ್ನು ಚೆನ್ನಾಗಿ ನಡಿಬೇಕಪ್ಪ ಅಂತಂದ್ರೆ ಎಲ್ಲರಿಗೂ ಸಹಿತ ಆ ಕಾನೂನಿನ ಬಗ್ಗೆ ಅರಿವಿರಬೇಕು ಅನ್ನುವಂತಹ ವಿಷಯವನ್ನು ಇಟ್ಕೊಂಡು ಬಹಳ ಚೆನ್ನಾಗಿ ಹೇಳಿದರು. ಪ್ರತಿಯೊಬ್ಬರಿಗೂ ಸಹಿತ ಕಾನೂನು ಅಂತಂದ್ರೆ ಏನು, ಬರೀ ಇದು ಸಂವಿಧಾನದೊಳಗಷ್ಟೇ ಅದ ಅಂತ ಅನ್ನೋದಕ್ಕಿಂತ ಹಳ್ಳಿ ಹಳ್ಳಿಗೆ ಬಂದು ಪ್ರತಿಯೊಬ್ಬರಿಗೆ ಅದರ ಅರಿವು ಮೂಡಿಸ್ತಕ್ಕಂಥ ಕೆಲಸ ಸ್ವತಃ ನ್ಯಾಯಾಧೀಶರೇ ಬಂದು ಮಾಡ್ತಾ ಇರೋದ್ರಿಂದ ಮತ್ತಿಷ್ಟು ನಮ್ಮ ಭಾರತೀಯರಿಗೆ ಬಹಳ ಅನುಕೂಲ ಆಗ್ತದೆ ಅನ್ನುವಂಥ ಮಾತುಗಳನ್ನು ಹೇಳ್ತಾ.